ಹಾಯ್, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು. ಹಾಗೆಯೇ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಕೇವಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಇರುವಂತಹ ಮಾಹಿತಿ ಏನು ಅಂದರೆ, ಮುಂಬರುವಂತಹ ನಾನ್ನೂರ ಎರಡು, ಐದುನೂರ ನಲವತ್ತೈದು ಪಿ ಎಸ್ ಐ ಪರೀಕ್ಷೆಗಳ ಮಾಹಿತಿ ನಿಮಗೆ ಬೇಕಿದ್ದರೆ, ಅದೇ ರೀತಿ ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳ ಮರುಪರೀಕ್ಷೆ ಮಾಹಿತಿ, VILLAGE ACCOUNTANT ಮತ್ತು ಪಿ ಡಿ ಒ ಎಕ್ಸಾಮ್ಗಳ ಕ್ಷಣ ಕ್ಷಣದ ಮಾಹಿತಿ ನಿಮಗೇನಾದರೂ ಬೇಕಿದ್ದರೆ, ಕೇವಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಮ್ಮ ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನಮ್ಮ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಬರೋದಿಲ್ಲ. ಹಾಗಾಗಿ ಈ ಎಲ್ಲ ಎಕ್ಸಾಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಿಮಗೆ ತಿಳಿದಿರುವಂತೆ ನಮ್ಮ ಚಾನಲ್ನಲ್ಲಿ ಐದುನೂರ ನಲವತ್ತೈದು ಪಿ ಎಸ್ ಐ ಮರುಪರೀಕ್ಷೆ ಆಗುವುದರಿಂದ ಹಿಡಿದು ಮೊನ್ನೆ ದಿನ ಆದಂತಹ ಕೆ ಎ ಎಸ್ ಮರುಪರೀಕ್ಷೆವರೆಗೂ ಎಲ್ಲ ತರಹದ ಮಾಹಿತಿಗಳನ್ನು ನೀಡಿದ್ದೇವೆ. ಅದೇ ರೀತಿ ನಾನ್ನೂರ ಎರಡು ಪಿ ಎಸ್ ಐ ಪರೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಡೆಯುತ್ತೋ ಅಥವಾ ಇಲ್ಲವೋ ಎಂಬ ಮಾಹಿತಿಯ ಒಂದು ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಕೂಡ ನಮ್ಮ ಚಾನಲಲ್ಲಿ ನೀಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಚಾನಲ್ನಲ್ಲಿ ಮುಂಬರುವಂತಹ ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳ ಮರುಪರೀಕ್ಷೆ ದಿನಾಂಕ, ಹಾಗೇನೇ VILLAGE ACCOUNTANT ಮತ್ತು ಪಿ ಡಿ ಒ ಪರೀಕ್ಷೆಗಳ ಕ್ಷಣ ಕ್ಷಣದ ಮಾಹಿತಿಗಳನ್ನು ತಿಳ್ಕೋಬಹುದು. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಅಥವಾ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೇ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.